ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರಘು. ಇವತ್ತು ನಾವಿದ್ದೀವಿ ಚಿಕ್ಕಮಂಗ್ಳೂರಲ್ಲಿ. ಇದು ಸೆಕೆಂಡ್ ಡೇ ಟ್ರಿಪ್ಪು. ಇವಾಗ ನಾವು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಿರೋ ಪ್ಲೇಸ್ ಬಂದು ಕೆಮ್ಮನಗುಂಡಿ. ಇವತ್ತು ಒಂದು ಪ್ಯಾಕೇಜ್ ತಗೊಂಡಿದ್ದೀವಿ, 4 ಪ್ಲೇಸು ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಚಿಕ್ಕಮಂಗ್ಳೂರಿಂದ ಕೆಮ್ಮನಗುಂಡಿ 65 ಕಿಲೋಮೀಟ್ರ್ ದೂರದಲ್ಲಿದೆಯಂತೆ. ಬನ್ನಿ ಇವಾಗ ಕೆಮ್ಮಣ್ಣುಗುಂಡಿಗೆ ಹೋಗೋಣ. ಇಲ್ಲಿ ಒಂದು 45 ಕಿಲೋಮೀಟ್ರು ಬಂದು ಬೆಟ್ಟದ ಮೇಲಿಂದ ಎಲ್ಲರಿಗೂ ತಲೆ ಗಿರ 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 ಅಂತ ಸುತ್ತಬಿಡ್ತು. ಅದಕ್ಕೆ ಕಾರ್ನ ಸೈಡ್ಗೆ ಹಾಕ್ಬಿಟ್ಟು ಇಲ್ಲಿ ನಿಲ್ಸಿದ್ದೀವಿ. ಸರ್ ಆಯ್ತಾ ತಲೆ ಸುತ್ತಿದ್ದು?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
5 minutes later.
ಕೆಮ್ಮನಗುಂಡಿ ಹೋಗೋಕ್ಕೆ ಮುಂಚೆ ಇವಾಗ ಕಲ್ಲತ್ಗಿರಿಗೆ ಬಂದಿದ್ವಿ ಫಸ್ಟು. ಇವಾಗ ಕಲ್ಲತ್ಗಿರಿಗೆ ಹೋಗೋಣ.
ಹೋಗು, ಯಾರು ಬೇಡ ಅಂದ್ರೆ.
ಬರೀ ಇಂಥದೆಯಾ?
ಕಲ್ಲತ್ಗಿರಿ ಫಾಲ್ಸಲ್ಲಿ ದೇವಸ್ಥಾನ ಕೂಡ ಇದೆ. ಆ ದೇವಸ್ಥಾನ ಬಂದು ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಫಾಲ್ಸ್ ಎರಡು ಒಟ್ಟಿಗೆ ಇದೆ. ತುಂಬ ಅದ್ಭುತವಾಗಿದೆ ಅಂತಲೂ ಹೇಳ್ಬೋದು ಈ ಫಾಲ್ಸು. ತುಂಬ ದಿನದಿಂದ ಅಂದ್ಕೊಳ್ತಾ ಇದೆ ಬರಬೇಕು ಬರಬೇಕು ಅಂತ, ಆದರೆ ಆಗಿಲ್ಲ. ಆದರೆ ಈ ಟ್ರಿಪ್ಪಲ್ಲಿ ಆ ಆಸೆ ಈಡೇರ್ತು ಅಂತ ಹೇಳ್ಬೋದು. ಗಣೇಶನ ವಿಗ್ರಹಗಳು ಮತ್ತು ಶಿವನ ವಿಗ್ರಹಗಳು, ವೀರಭದ್ರರ ವಿಗ್ರಹಗಳೆಲ್ಲ ಮಾಡಿದ್ದಾರೆ. ಮತ್ತು ಬ್ರಹ್ಮನ ವಿಗ್ರಹ ಕೂಡ ಇದೆ ಅಲ್ಲಿ ನೋಡಿ. ಅದಾದಮೇಲೆ ಈ ಬಂಡೆನೇ ಆನೆ ಥರ ಕೊರೆದ್ಬಿಟ್ಟಿದ್ದಾರೆ ನೋಡಿ. ಇಲ್ಲೊಂದು ಮುಖ ಇದೆ, ಆನೆ ಮುಖ. ಆ ಕಡೆ ಒಂದಿದೆ, ಆ ಕಡೆ ಒಂದಿದೆ. ಮೂರು ಫೇಸಲ್ಲೂ ಆನೆ ಫೇಸ್ನ ಕೆತ್ತನೆ ಮಾಡಿದ್ದಾರೆ. ಕಲ್ಲತ್ಗಿರಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಮತ್ತು ಫಾಲ್ಸಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನೆಕ್ಸ್ಟ್ ಇವಾಗ ಹೋಗ್ತಾ ಇದ್ದೀವಿ ನಾವು ಎಲ್ಲಿಗೆ?
ಕೆಮ್ಮನಗುಂಡಿ.
ಕೆಮ್ಮಣ್ಣುಗುಂಡಿಗೆ ಹೋಗ್ತಾ ಇದ್ದೀವಿ.
ಹೊಡಿಯೋ ಮ್ಯೂಸಿಕ್ಕು.
ಕೇಳಿ ಪ್ರೇಮಿಗಳೇ, ಇಲ್ಲಿ ಮ್ಯೂಸಿಕ್ ಇಲ್ಲಿ ಇಲ್ಲಿ ವರ್ಲ್ಡ್ ಮಾಡಬೇಕು ನೋಡಿದ್ದೀನಿ.
ಹಾಂ.
ಇಲ್ಲಿ ಒಂದೊಂದು ವರ್ಲ್ಡ್ ಮಾಡಿ ಇಲ್ಲಿ ಬಿಡಬೇಕು.
ಕಲಿಯೋಶ ಒಂದು ವರ್ಷ ಬೇಕು ಬಾದ್ನ.
ಹಿಡ್ಕ ನೋಡ್ತೀನಿ ನಾನು ರೌಂಡು. ನಂಗೆ ಹೊಡ್ಯಕ್ ಬರಲ್ಲ, ಹಿಡ್ಕತೀನಿ.
ಮ್ಯೂಸಿಕ್ ಮಾತ್ರ ಚೆನ್ನಾಗಿ ಬರುತ್ತೆ.
ಬರಲ್ಲ ನಂಗೆ.
ಬಿಡು
ವಿಡಿಯೋ ಗಿಡ ಎಲ್ಲ ಮಾಡ್ತಂಗೆ ಬರಲ್ಲ.
ಹೇಳು ಹುಡುಗಿರಿಗೆ ನಾನೇ ರಜಾ ನಾನು ಅಂತ.
ಬಿಡು ಬಿಡು ಬಿಡು.
ಹುಡುಗರಿಗೆ ಖದೀಮ ಕಳ್ಳ ನಾನು, ಪ್ರಳಯಾಂತಕ ನಾನು ಕೇಳು ನೀನು. ಲೋಕವೆಲ್ಲ ನನ್ನ ಪಾಕೆಟ್ನಲ್ಲಿ, ಸ್ನೇಹವೆಂಬ ಲವ್ಲಿ ರಾಕೆಟ್ನಲ್ಲಿ.
10 minutes later.
Shri Krishna Rajendra Giridhama ಕೆಮ್ಮನಗುಂಡಿ ಬಂದು ತಲುಪಿದ್ದೀವಿ ಇವಾಗ. ಇಲ್ಲಿಗೆ ಒಂದು ಕಾರ್ ಎಂಟ್ರಿಗೆ 180 ರೂಪಾಯಿ ತಗೊಂಡ್ರು, 7 ಸೀಟರ್ ಕಾರ್ಗೆ. ಮಣ್ಣೆಲ್ಲ ಕೆಂಪಗಿದೆ, ಕೆಮ್ಮಣ್ಣಿದೆ ಜಾಸ್ತಿ, ಅದಕ್ಕೆ ಇದಕ್ಕೆ ಕೆಮ್ಮನಗುಂಡಿ ಅಂತ ಹೆಸರು ಬಂದಿದೆ. ಬನ್ನಿ ಮೇಲ್ಗಡೆ ವ್ಯೂ ಪಾಯಿಂಟ್ಗೆ ಹೋಗೋಣ, ಕೆಮ್ಮನಗುಂಡಿ ವ್ಯೂ ಪಾಯಿಂಟ್ಗೆ. ರವಿ, ಇವಾಗ ಕೆಮ್ಮನಗುಂಡಿ ಅಂದ್ರಲ್ವಾ, ಎಲ್ಲಿ ಗುಂಡಿ?
ನೋಡ್ಕೊಳ್ರಿ,
ಇದೇನಾ ಗುಂಡಿ?
ಇದೇ ಮರಗಳು ಬೆಳೆಸ್ತಾರ ಗುಂಡಿ.
ಚಿಕ್ಕಮಂಗ್ಳೂರ ಬೆಟ್ಟಗಳಲ್ಲಿ ಅದಿರು ತುಂಬ ಜಾಸ್ತಿ ಸಿಗುತ್ತೆ, ಕಬ್ಬಿಣದ ಅದಿರು. ಆ ಸಂಪನ್ಮೂಲವನ್ನು ಎಲ್ಲ ಬೆಟ್ಟದಲ್ಲೂ ಉಪಯೋಗಿಸ್ಕೊಂಡಿಲ್ಲ, ಆದರೆ ಈ ಕೆಮ್ಮನಗುಂಡಿ ಬೆಟ್ಟದಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ ಕಬ್ಬಿಣದ ಅದಿರನ್ನ. ಭದ್ರಾವತಿ ವಿಶ್ವೇಶ್ವರಯ್ಯ ಕಬ್ಬಿಣದ ಫ್ಯಾಕ್ಟ್ರಿ ಇದೆಯಲ್ಲ, ಅಲ್ಲಿ ಕಳಿಸ್ತಿದ್ರು ಇಲ್ಲಿಂದ ಅದಿರನ್ನ.
ನೋಡಿ, ಅದೆಲ್ಲ ಮೈನಿಂಗ್ ಮಾಡಿರೋದು.
ಅದೆಲ್ಲ ಮೈನಿಂಗ್ ಮಾಡಿರೋದ ನೋಡಿ, ಅಲ್ಲಿ ಕಟ್ ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದಾರೆ ಅದಿರು. ಇವಾಗ ಸದ್ಯಕ್ಕೆ ಮೈನಿಂಗ್ ಸ್ಟಾಪ್ ಮಾಡಿದ್ದಾರೆ.
ನೀನ್ ಪ್ಯಾಕ್ ಮಾಡು.
ಅಡ್ಡ ಬಂದು ಅಡ್ಡ ಬಂದೆ.
ಫೈನಲಿ ಇವಾಗ ಕೆಮ್ಮನಗುಂಡಿ ವ್ಯೂ ಪಾಯಿಂಟ್ ಹತ್ರ ನಿಂತಿದ್ದೀವಿ. ಇಷ್ಟೇನೆ ಕೆಮ್ಮನಗುಂಡಿ.
ಗುಂಡಿ ಅಲ್ಲಿದೆ ನೋಡ ಕೆಳಗಡೆ,
ಅಣ್ಣ, ಆ ಕಡೆ ನೋಡೋಣ, ಟಾಪು
ಎಲ್ಲಿದೆ ಗುಂಡಿ ತೋರಿಸು.
ಕೆಳಗಡೆ.
ಗುಂಡಿ ತೋರ್ಸಪ್ಪ, ಕೊನೆಗೆ ನೋಡ್ಕೊಬಿಡ್ಲಿ.
ಹೈ ಪೀಕ್ ನೋಡೋಣ. ಹೈ ಪೀಕ್ ಅದು ಅದು ಅಲ್ಲಿ.
ಇದೇ ನೋಡಿ ಕೆಮ್ಮನಗುಂಡಿ,
ಓ
ತುಂಬ ಆಳ ಇದೆ.
ರಘುವಣ, ಸೈಡ್ ಬಾರ. ಅದು ನೋಡೋಣ.
All I want,
ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ಚಿರಸ್ಮರಣೀಯ ಸ್ಟ್ಯಾಚು. ಮೈಸೂರು ರಾಜರು ಮತ್ತು ಶ್ರೀ ಕೃಷ್ಣರಾಜೇಂದ್ರ ಗಿರಿಧಾಮ ಸ್ಥಾಪಕರು ಇವರೇನೆ. ನೋಡಿ, ಬೇಸಿಗೆ ಟೈಮಲ್ಲಿ ಇಲ್ಲಿ ಗಿರಿಧಾಮಕ್ಕೆ ಬಂದು ಇವರು ಇಲ್ಲಿ ಸ್ಟೇ ಆಗ್ತಿದ್ರಂತೆ. ನೋಡಿ, ಇಲ್ಲಿ ಡೀಟೇಲ್ಸ್ ಕೂಡ ಹಾಕಿದ್ದಾರೆ. ಮೈಸೂರು ರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರವರು 1932ರಲ್ಲಿ ದತ್ತಾತ್ರೇಯ ಭವನ ನಿರ್ಮಾಣದೊಂದಿಗೆ ಗಿರಿಧಾಮವನ್ನು ಸ್ಥಾಪಿಸಿದರು. ನೋಡಿ, 1942ರಿಂದ ಇದು ಗೌರ್ಮೆಂಟ್ ಅವ್ರಿಗೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿವರೆಗೂ ಇಲ್ಲಿ ರಾಜರೇ ಬಂದು ಸ್ಟೇ ಆಗ್ತಿದ್ರು. ತುಂಬ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಇವಾಗ ಇಲ್ಲಿ ಹೊಸದಾಗಿ ಒಂದು ಹೋಮ್ ಸ್ಟೇ ಕೂಡ ಮಾಡಿದ್ದಾರೆ ತೋಟಗಾರಿಕೆ ಇಲಾಖೆಯವರು. ಇಲ್ಲಿ ಅರಣ್ಯ ಇಲಾಖೆಯಿಂದ ಬಂದ ಅಧಿಕಾರಿಗಳಿಗೆ ಅವ್ರಿಗೆ ಮಾತ್ರ ಸ್ಟೇ ಆಗೋಕ್ಕೆ ಪರ್ಮಿಷನ್ ಇರುತ್ತೆ ಅನಿಸುತ್ತೆ. ನೋಡಿ, ಇಲ್ಲಿ ಮಹಾರಾಜರು ಧ್ಯಾನ ಮಾಡ್ತಾ ಇರೋದು. ಅದು ಊಟಿಯಲ್ಲಿ ಬೇಸಿಗೆ ಧಾಮ ಇದ್ದಿದ್ದವಾಗ.
ಹೆಸರು ಓದೋದು ಫಸ್ಟು ಏನಂತ.
ಮಹಾರಾಜರ ಖಾಸಗಿ ಬೇಸಿಗೆ ಧಾಮ ಊಟಿಯಲ್ಲಿತ್ತು ಮೊದಲು. ಅದಾದಮೇಲೆ ಅವರು ಸ್ನೇಹಿತರು ತಮಾಷೆ ಮಾಡ್ತಿದ್ರಂತೆ ಆ ಟೈಮಲ್ಲಿ ಧ್ಯಾನ ಮಾಡ್ತಿರ್ಬೇಕಾದ್ರೆ ರಾಜರು ತಮ್ಮ ಸ್ನೇಹಿತರು ತಮಾಷೆ ಮಾಡುತ್ತಿರುವ ದೃಶ್ಯ ನೋಡಿ.
ಅವ್ರು ದಾಮು ಕೂತಿರ್ಬೇಕಾದ್ರೆ
ಧ್ಯಾನಕ್ಕೆ ಕೂತಿರ್ಬೇಕಾದ್ರೆ ಮತ್ತೆ ತಮಾಷೆಯಿಂದ ಊಟಿ ಬೇಸಿಗೆ ಮೈಸೂರು ಸಂಸ್ಥಾನದ ವ್ಯಾಪ್ತಿಯಲ್ಲಿ ಸ್ಥಳ ಪರಿಶೀಲನೆ ಮಾಡುತ್ತಿರುವ ದೃಶ್ಯ. ಅಂದರೆ ತಮಾಷೆಯಿಂದ ಅಲ್ಲಿ ತಮಾಷೆ ಮಾಡ್ತಾವ್ರೆ ಅಂದ್ಬಿಟ್ಟು.
ಅವ್ರು ತಮಾಷೆ ಮಾಡಕ್ ಹೋದ್ರು, ಅವ್ರು ರಿಯಲ್ ಆಗಿ ಅದನ್ನ ಮಾಡಿ ತೋರಿಸಿದ್ದಾರೆ. ಅದನ್ನ ದಾಮನ ಮಾಡಿದ್ದು ಇದು.
ಹಾಂ, ಇದು ನೋಡು, ಇದು ಮೈನಿಂಗ್ ಮಾಡ್ತಾ ಇರೋ ಥರ ಇದೆ.
ಅದೇ ಮೈನಿಂಗ್ ಮಾಡ್ತಾ ಇರೋದೇ ಅವ್ರನ್ನ ಇದು ಮಾಡ್ತಾ ಇರೋದು.
ಹಾಂ ಹಾಂ, ಇಲ್ಲಿ ಮೈನಿಂಗ್ ಮಾಡ್ತಾ ಇರೋ ದೃಶ್ಯ ತೋರಿಸಿದ್ದಾರೆ ನೋಡಿ. ಇಲ್ಲೆಲ್ಲ ಮೈನಿಂಗ್ ಅಂದರೆ ಇಲ್ಲಿ ಇದು ಅದಿರು ತೆಗಿತಾ ಇದ್ದು, ಕೆಮ್ಮಣ್ಣಿಂದ ಅದಿರು ಇಲ್ಲಿ ಬರೆದಿದ್ದಾರೆ. ಮತ್ತು ಇಲ್ಲಿ ಕೆಮ್ಮಣ್ಣುಗುಂಡಿಯಲ್ಲಿ 1932ರಲ್ಲಿ ದತ್ತಾತ್ರೇಯ ಭವನ ನಿರ್ಮಾಣ ಮಾಡಿ, ಅದಾದಮೇಲೆ ಇಲ್ಲಿ ಒಂದು ಭವನ ಮಾಡಾದ್ಮೇಲೆ ಇಲ್ಲಿ ಧಾಮ ಕೂಡ ಮಾಡಿದ್ರು, ಗಿರಿಧಾಮ. ನೋಡಿ, ಈ ಥರ ಗಿರಿಧಾಮ ಮಾಡಿದ್ರು ಆಗಿನ ಕಾಲದಲ್ಲೇ. 1942ರಲ್ಲಿ ಅಲ್ಲಿ ಹೇಳ್ದಂಗೆ ಅವರು ಗೌರ್ಮೆಂಟ್ಗೆ ಹಸ್ತಾಂತರ ಮಾಡಿದ್ರು. ಕೆಮ್ಮನಗುಂಡಿ ಮುಗಿಸ್ಕೊಂಡು ಇವಾಗ ದೇವಿರಮ್ಮ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ಅದು ಮುಳ್ಳಯ್ಯನಗಿರಿ. ಅಲ್ಲೇ ದೇವಿರಮ್ಮ ಬೆಟ್ಟ ಕೂಡ ಇದೆ. ಅದ್ರ ಮೇಲ್ಗಡೆ ಕೂಡ ದೇವಸ್ಥಾನ ಇದೆ. ಇಲ್ಲಿ ಕೆಳಗಡೆ ಒಂದು ದೇವಸ್ಥಾನ ಇದೆ ದೊಡ್ಡದು, ದೇವಿರಮ್ಮ.
ದೇವಸ್ಥಾನ ಇವಾಗ ಕ್ಲೋಸ್ ಇದೆ. ಮಾರ್ನಿಂಗ್ ಟೈಮ್ ಅನಿಸುತ್ತೆ ಓಪನ್ ಇರುತ್ತೆ ಅನಿಸುತ್ತೆ. ಇವಾಗ ಓಪನ್ ಇಲ್ಲ. ಊಟ ಮಾಡೋಣ, ಊಟ ಕೊಡ್ತಾಯಿದ್ದಾರೆ.
ಇಲ್ಲ, ಇದು ಯಾರು ಊಟ ಏನು ಊಟ ಒಂದು ಗೊತ್ತಿಲ್ವಲ್ಲ.
ಇದೇ ದೇವಸ್ಥಾನದಿಂದನೇ
ಹೌದಾ?
ಊಟ ಕೊಡ್ತಾಯಿದ್ದಾರೆ, ಮಾಡೋಣ. ಏನೋ
ಕ್ಲೋಸ್ ಆಗುತ್ತೆ.
ಎಷ್ಟು ಬೇಕು ಈಗಲೇ ಹಾಕ್ಸ್ಕೊಬಿಡಿ.
ಅಣ್ಣ ಚೂರು ಉಪ್ಪಿನಕಾಯಿ ಹಾಕಿ. ಹಾಕ್ಲಿ ಎಷ್ಟು? ಹಾಂ, ಸ್ವಲ್ಪ ಹಾಕಿ.
ಇನ್ನೊಂದು ಸ್ವಲ್ಪ ಹಾಕಿ. ಹಾಂ, thanks. ಚೆನ್ನಾಗಿ ಮಾಡಿದ್ದಾರೆ. ಅನ್ನದಾನ ಮಾಡ್ತಾಯಿದ್ರು. ಊಟ ಮಾಡಿಕೊಂಡು ಇವಾಗ ದೇವ್ರ ದರ್ಶನ ಮಾಡೋಣ ಅಂದರೆ ಬೆಳಿಗ್ಗೆ 9 ಗಂಟೆಯಿಂದ 2 ಗಂಟೆ, ಇಲ್ಲ ಸಾಯಂಕಾಲ 5 ಗಂಟೆಯಿಂದ ಓಪನ್ ಆಗುತ್ತಂತೆ. ಆ ಟೈಮಿಂಗ್ಸಲ್ಲಿ ಬರಬೇಕು ಅಂತ ಹೇಳಿದ್ರು. ಇವಾಗ ಬಂದು ಟೈಮ್ 3 ಗಂಟೆ, ಇನ್ನೂ 2 ಅವರ್ ವೆಯ್ಟ್ ಮಾಡಬೇಕಾಗುತ್ತೆ ದೇವ್ರ ದರ್ಶನ ಮಾಡಬೇಕು ಅಂದರೆ. ಒಂದು ಅರ್ಧ ಗಂಟೆ ಕೂತಿದ್ದು ನಾವು ಹೋಮ್ ಸ್ಟೇಗೆ ಹೊರಡ್ತೀವಿ. ಬನ್ನಿ, ದೇವಸ್ಥಾನ ಒಂದು ರೌಂಡ್ ತೋರಿಸ್ತೀನಿ ನಿಮಗೆ. ಇದಾಗಿತ್ತು ಚಿಕ್ಕಮಗಳೂರಿನ ಸೆಕೆಂಡ್ ಡೇ ಟ್ರಿಪ್ಪು. ನಾವು ಹೋಗಿದ್ದು ಫಸ್ಟು ಕಲ್ಲತ್ಗಿರಿ. ಕಲ್ಲತ್ಗಿರಿಲಿ ಫಾಲ್ಸು ಮತ್ತು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ನೋಡಿಕೊಂಡು ಅಲ್ಲಿಂದ ನಾವು ಕೆಮ್ಮಣ್ಣುಗುಂಡಿಗೆ ಹೋದೋ. ಅಲ್ಲಿ ಜೆಡ್ ಪಾಯಿಂಟ್ ಕೂಡ ಇದೆ, ಮತ್ತು ಇನ್ನೊಂದು ಅಬೆ ಫಾಲ್ಸ್ ಕೂಡ ಇದೆ. ಅವೆರಡಕ್ಕೆ ನಾವು ಹೋಗಿಲ್ಲ, ಯಾಕಂದರೆ ಅಮೌಂಟ್ ಅಭಾವದಿಂದ ಹೋಗಿಲ್ಲ. ನಾವು ಅಬೆ ಫಾಲ್ಸ್ಗೆ ಹೋಗ್ಬೇಕಂದ್ರೆ ಒಬ್ಬರಿಗೆ 600 ರೂಪಾಯಿ ಕೊಡಬೇಕು ಅಂತ ಹೇಳಿದ್ರು. ಜೀಪಲ್ಲಿ 12 ಕಿಲೋಮೀಟ್ರು ಕರ್ಕೊಂಡು ಹೋಗ್ತಾರಂತೆ. ಅದು ಅರಣ್ಯ ಇಲಾಖೆಯಿಂದನೇ ಕರ್ಕೊಂಡು ಹೋಗೋದು. ಅಲ್ಲಿಗೆಲ್ಲ ಹೋಗಿಲ್ಲ. ಇವಾಗ ನೀರು ಕೂಡ ಕಮ್ಮಿ ಬರ್ತಾ ಇದೆ, ಮಳೆ ಬರ್ತಾ ಇಲ್ವಲ್ಲ, ಅದೇ ಕಾರಣಕ್ಕೋಸ್ಕರ ಅಂತ. ಮತ್ತು ಜೆಡ್ ಪಾಯಿಂಟ್ಗೆ 4 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಂತೆ. ಎಲ್ಲರೂ ನೆನ್ನೆ ಎಲ್ಲ ಸುತ್ತಾಡಿ ಸುಸ್ತಾಗ್ಬಿಟ್ಟಿದ್ರು. ಮತ್ತು ಇಲ್ಲೇ ಮುಳ್ಳಯ್ಯನಗಿರಿಲಿರೋ ಜೆಡ್ ಪಾಯಿಂಟ್ ನೋಡಿ ಎಲ್ಲರೂ ಖುಷಿಯಾಗಿದ್ದರು. ಅದಕ್ಕೆ ಏನು ಜೆಡ್ ಪಾಯಿಂಟ್ ನೋಡೋದು ಬೇಡ, ಹೊರಗಡೆಯಿಂದನೇ ನೋಡ್ಕೊಳ್ಳೋಣ ಅಂತ ಸುಮ್ಮನಾದರು. ಅಲ್ಲಿಂದ ನಾವು ಇವಾಗ ಬಂದಿರೋದು ದೇವಿರಮ್ಮ ಬೆಟ್ಟದ ಹತ್ರ ದೇವಿರಮ್ಮ ದೇವಸ್ಥಾನ. ಈ ದೇವಸ್ಥಾನ ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ ಹೊಸದಾಗಿ. ಇದು ನೋಡಿಕೊಂಡು ಇವಾಗ ನಾವು ಹೋಮ್ ಸ್ಟೇ ಮಾಡಿದ್ದೀವಿ, ಹೋಮ್ ಸ್ಟೇಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ. ನಾನು ನಿಮ್ಮ ರಾಕಿಂಗ್ ರಘು.